ಈ ಸೋಷಿಯಲ್ ಮೀಡಿಯಾದಲ್ಲಿ ಒಂದೊಂದು ಸರಿ ಇಂಥವೆಲ್ಲ ಬರುತ್ತಪ್ಪ, ಭಾಳ ಕೆಟ್ಟದೇ ಬರುತ್ತೆ, ಅದು ಬೇರೆ ವಿಚಾರ ನನಗೂ.
ಹೌದು ಸರ್, Special case.
ಸರಿ, ಏನಪ್ಪ ಅಂದರೆ ಮಹಾರಾಷ್ಟ್ರದ ಜಲ್ನಾ ಜಿಲ್ಲೆಯ ಅಂಬೋರಾ ಜಹಾಂಗೀರ್ ಗ್ರಾಮದ ನಿವಾಸಿಗಳಾದ ಶಿಂದೆ ಮತ್ತು ಅವರ ಪತ್ನಿ ಶಾಂತಾಬಾಯಿ ಅಂತ ಅವರಿಬ್ಬರು ಆಷಾಢ ಏಕಾದಶಿಗೋಸ್ಕರ ಬರೀ ಕಾಲಲ್ಲಿ ಪಂಢರಪುರಕ್ಕೆ ಪಾದಯಾತ್ರೆ ಮಾಡಿದ್ದಾರೆ. ಮಾರ್ಗ ಮಧ್ಯೆ ಛತ್ರಪತಿ ಸಂಭಾಜಿನಗರದಲ್ಲಿ ತೊಂಬತ್ಮೂರು ವರ್ಷದ ಪತಿ ತನ್ನ ಪತ್ನಿಗೆ ಪ್ರೀತಿಯಿಂದ ಮಂಗಳಸೂತ್ರ ಕೊಡಿಸ್ತೀನಿ ಬಾ ಅಂದ್ಬಿಟ್ಟು ಒಂದು ಚಿನ್ನದ ಅಂಗಡಿ ಒಳಗೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಹ್ಞೂ
ನನಗೆ ಇದ್ರಲ್ಲಿ ಅರ್ಥವಾಗದೇ ಇರೋದು ಈಗ ಯಾಕೆ ಕೊಡ್ಸಕ್ಕೆ ಕರ್ಕೊಂಡೋದ್ರು ಅನ್ನೋದು.
ಹೌದು,
ಅದೇನೋ ದಾರ್ಗಿರಿಲಿ ಬಿದ್ದಿದ್ದು ಕಳತನ ಆಗ್ಬಿಡ್ತೋ, ಬಿದ್ದೋಯ್ತೋ, ಅಥವಾ ಏನಾದ್ರು ಯಾವಾಗಲಾದ್ರೂ ಅಡ ಹಿಡಿಸ್ಬಿಟ್ಟಿದ್ದೆ ನಾನು, ಅವ್ಳಿಗೆ ಅರ್ಶಿನದ ಕೊನೆ ಹಾಕಿಸ್ಬಿಟ್ಟಿದ್ನಲ್ಲ ಅಂತಾನೋ ಗೊತ್ತಿಲ್ಲ.
ಅದ್ರ ಬಗ್ಗೆ ಏನು ಹೇಳಿ ಆಸೆ ತೀರ್ಸೋಣ.
ಹೋಟೆಲ್ ಕರ್ಕೊಂಡು ಹೋಗಿದ್ದಾರೆ ಒಳಕ್ಕೆ. ಸೂಪರ್ ಈಗ ಮಾತ್ರ ಇದು. ಸರಿ, ಬಡ ದಂಪತಿ ಸಹಾಯ ಕೇಳೋದಕ್ಕೆ ಬಂದಿರ್ಬೋದು ಅಂತ ಜ್ಯುವೆಲ್ಲರಿ ಅಂಗಡಿನವರೆಲ್ಲ ಅಂದ್ಕೊಂಡಿದ್ದಾರೆ. ಯಾರೋ ಏನೋ ಕಷ್ಟ ಇರಬೇಕು ಕೇಳಕ್ಕೆ ಬಂದಿರ್ತಾರೆ ಅಂತ. ಆಮೇಲೆ ಅವ್ರಿಗೆ ಗೊತ್ತಾಗಿದೆ ಅಲ್ಲ ಅಂತ. ಸರಿ, ಅಂಗಡಿ ಮಾಲೀಕ ಏನು ಮಾಡ್ದ, ಕೇಳಿಸ್ಕೊಂಡು ಸ್ಟೋರಿನ, ಅಯ್ಯಯ್ಯೋ ರಾಮಚಂದ್ರ ಅಂದ್ಬಿಟ್ಟು, ಇರ್ರಿ ಒಂದು ನಿಮಿಷ ಅಂದ್ಬಿಟ್ಟು ಒಂದು ಸಾರ, ಆಮೇಲೆ ಇನ್ನೇನು,
ಅವ್ರ ಹತ್ರ ಇದ್ದಿದ್ದು ಒಂದು ಸಾವಿರದ ನೂರಿಪ್ಪತ್ತು ರೂಪಾಯಿ.
ಹಾಂ ಅದನ್ನೆಲ್ಲ ಕೊಡಕ್ಕೆ ಹೋಗಿದ್ದಾರೆ ಅವರು.
ಹಾಂ, ಬೇಡ ಬೇಡ, ನಾನು ನಮ್ಮ ಅಂಗಡಿಗೆ ದೇವ್ರ ರೂಪದಲ್ಲಿ ನೀವು ಬಂದಿದ್ದೀರಾ, ನಿಮಗೆ ನಾವು ಇದು ಕೊಡ್ತೀವಿ ಅಂತ ಅವ್ರು ಕೊಟ್ಟಿದ್ದಾರೆ.
ಹ್ಞೂ ಅದ್ಭುತ. ಅಂದ್ಬಿಟ್ಟು ಎಲ್ಲ ಕೊಡ್ಸಿದ್ನಾ?
ಹಾಂ, ಅದು ಬರೀ ಸರ ಅಲ್ಲ ಸರ್, ಓಲೆ ಮತ್ತು ಸರ ಎರಡೂ ಕೊಟ್ಟಿದ್ದಾರೆ.
ಅದ್ರದ್ದು ರೇಟು ತೂಕ ಎಲ್ಲ ಹೇಳಿಲ್ಲ ಅವನು. ಓ ಅಂದರೆ ದುಡ್ಡು ಇಸ್ಕೊಂಡ್ಬಿಟ್ಟಿದ್ದೀನಿ ವಾಪಸ್ ಕೊಟ್ಟಿದ್ದಾರಾ?
ಹ್ಞೂ ಸರ್, ಅದೆಲ್ಲ ನಿಮ್ಮದೇ ಅಂತ ಕೊಟ್ಟು ಹತ್ತತ್ತು ರೂಪಾಯಿ ಮಾತ್ರ ಇಟ್ಕೊಂಡಿದ್ದಾರೆ ಸರ್
ಓ ಹತ್ತು ರೂಪಾಯಿ ಇದಕ್ಕಂತೆ ಓದ್ದೆ ಇಲ್ಲಿ, ಮಾಂಗಲ್ಯಕ್ಕೆ ಹತ್ತು ರೂಪಾಯಿ, ಕಿವಿ ಓಲೆಗೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಇಸ್ಕೊಂಡಿದ್ದಾರೆ ಅಲ್ವಾ?
ಓಲೆಗೆ. ಹಾಂ ಹೌದು.
Wonderful, very good, well done ಅಪ್ಪ ಅವನು ಯಾರಾಗಿರಲಿ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.